ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಐತಿಹಾಸಿಕ ಪುಣ್ಯಕ್ಷೇತ್ರ ಸಿದ್ದನಕೊಳ್ಳ ಹಾಗೂ ಬೆನಕನವಾರಿ ಗ್ರಾಮದಲ್ಲಿ ಈ ವರ್ಷ 14 ಜನವರಿ 2026ರಂದು ವಿಶೇಷ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ನಿರಂತರ ದಾಸೋಹ ಮತ್ತು ಕಲಾ ಪೋಷಕ ಶ್ರೀಮಠದ ಜಾತ್ರಾ ಮಹೋತ್ಸವ ಸಮಿತಿ ಆಯೋಜನೆಯಲ್ಲಿ ಇರುವ ಈ ಕಾರ್ಯಕ್ರಮದಲ್ಲಿ ರಥೋತ್ಸವ ಮತ್ತು ಭಕ್ತರ ಪ್ರಾಯೋಜನ ಕಾರ್ಯಗಳು ಪ್ರಮುಖವಾಗಿದೆ. ಸಂಭ್ರಮಕ್ಕೆ ಶ್ರೀಮಠದ ಗುರು ಹಿರಿಯರು ಹಾಗೂ ಯುವಕರು ಸರ್ವರಿಗೂ ಹಾರ್ದಿಕ ಸ್ವಾಗತ ಕೋರಿದ್ದಾರೆ. ಸ್ಥಳೀಯ ಸಮಾಜ ಮತ್ತು ಭಕ್ತ ಸಮಾಜದ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಇದಲ್ಲದೆ ಇದೇ ಸಮಯದಲ್ಲಿ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕೂಡ 14, 15 ಮತ್ತು 16 ಜನವರಿ 2026ರಂದು ನಡೆಯಲಿದೆ. ಸ್ಥಳೀಯ ಸಮಿತಿ ಹಾಗೂ ಯುವಕರು ಕಾರ್ಯಕ್ರಮವನ್ನು ಶ್ರದ್ಧೆ ಹಾಗೂ ಸಾಂಸ್ಕೃತಿಕ ಸೌಂದರ್ಯದಿಂದ ಸಜ್ಜುಗೊಳಿಸಲು ತೊಡಗಿದ್ದಾರೆ.
ನಾನು ಸುನಂದ ಕಲಬುರ್ಗಿ, ಸಿನಿಮಾ ಹಾಗೂ ಧಾರಾವಾಹಿ ನಟಿ. ಇದೇ ತಿಂಗಳು 14, 15, 16 ಸಿದ್ದನಕೊಳ್ಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ, ಹುನಗುಂದ ಶಾಸಕರಾದ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾರಥ್ಯದಲ್ಲಿ ಸಿದ್ಧಶ್ರೀ ಉತ್ಸವ ಹಾಗೂ ರಾಷ್ಟ್ರೀಯ ಚಲನಚಿತ್ರೋತ್ಸವ 2026ರಲ್ಲಿ ಡಾಕ್ಟರ್ ಪ್ರಭು ಗಂಜಿಯಾಳ್, ಡಾಕ್ಟರ್ ವೀರೇಶ್ ಹಂಡಗಿ, ಲೋಕೇಶ್ ವಿದ್ಯಾಧರ್, ಸಂಗನಗೌಡ ಕುರುಡಿಗಿ, ವೀರೇಶ್ ಕುರುವಂತ್, ಅರವಿಂದ್ ಮುಳುಗುಂದ್, ಹಾಗೆ ಅಮರಪ್ರಿಯ ಹಿರೇಮಠ್ ಮತ್ತು ಕೃತಿಕಾ ಇವರುಗಳ ಜೊತೆ ಚಲನಚಿತ್ರೋತ್ಸವದ ಚಲನಚಿತ್ರಗಳ ಆಯ್ಕೆ ಸಮಿತಿಯಲ್ಲಿ ನಾನು ಕೂಡ ಇದ್ದೀನಿ. ಈಗಾಗಲೇ ಹಲವಾರು ಚಲನಚಿತ್ರಗಳು ಬಂದಿವೆ. ಸೊ ಕಾರ್ಯಕ್ರಮದಲ್ಲಿ ಹೊಸ ಸಿನಿಮಾಗಳ ಟ್ರೈಲರ್, ಟೀಸರ್, ಪೋಸ್ಟರ್ಗಳನ್ನು ನೋಡಿ ಸಿನಿಮಾಗಳಿಗೆ ಹಾಗೂ ಸಿನಿಮಾ ತಂಡಕ್ಕೆ ಹರಸಿ ಹಾರೈಸೋಣ, ಪ್ರೋತ್ಸಾಹಿಸೋಣ ಅಂತ ಕೇಳ್ಕೊತೀನಿ. ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀನಿ.